ಊರಾಗ ಕ್ವಾಣಿಗೆ ಸೊಕ್ಕ ಬತ್ತಂದ್ರ ದುರ್ಗವನ ಜಾತ್ರೆ ನೇಮಿಸ್ಬೇಕು.
ಏನ್ ಮಾಡಬೇಕು? ಹೌದು, ತಯಾರು ಮಾಡ್ಬೇಕು, ಒಂದು ಮಿತಿ ಇಡಬೇಕು.
ಕ್ವಾಣಿಗೆ ಸೊಕ್ಕ ಬತ್ತು ದುರ್ಗವನ ಜಾತ್ರೆ ನೇಮಿಸೋದು.
ದುರ್ಗವನ ಮಿತಿ, ಒಂದು ಮಿತಿ ಇಡದೆ.
ಈ ಗಂಡ ಹಾಡಂತಂಗೋ ಸೊಕ್ಕ ಬತ್ತು ಪಂಚಾಯತಿ ಇಲೆಕ್ಷನ್ಗೆ ನಿಂದ್ರಿಸಿ ಬಿಡುದು ನೋಡಿ, ಹಾಕಿ ರೊಕ್ಕ ಡಬ್ಬ ಬೀಳು ಮೇಳಗೆ ಹೋಗ್ಲಕ್ಕ ಸೊಕ್ಕ ಮುರಿತೈತಿ ಒಳಗೆ.
ಹಾ ಹಾ ಬೇಡ, ಹೋಗಿಲ್ಲ ಕಡೆ ಸೊಕ್ಕ ಮುರಿತದ.
ಹಂಗ ಸೊಕ್ಕ ಬರಬಾರದು.
ಸೊಕ್ಕ ಬರಬಾರ್ದ್ರಿ ಮನುಷ್ಯಾಗ ಸೊಕ್ಕ ಬತ್ತು.
ಮನುಷ್ಯನಲ್ಲಿ ವಿನಯ ಅನ್ನೋದು ಭಾಳ ಮಹತ್ವದ.
ಹಾ ಹಾ ವಿನಯ ದ್ವಾರದದ.
ನೀ ಏನು ಗಳಿಸೇದಿ, ನಂದು ಹತ್ತು ಎಕರೆ ಹೊಲ ಐತಿ, ಹತ್ತು ತೊಲಿ ಬಂಗಾರ ಐತಿ, ಕಮ್ಮಗ ನೇರೋಸೆಟ್ ಅಂಗಿ ಹಾಕೊಂಡು ಊರೆಲ್ಲ ಪೇರಿ ಹಾಕ್ತಾನಂದ್ರೆ ಸಾವ್ಕಾರ ಅಲ್ಲ.
ಹೌದು. ಹಾ ಹಾ ಅಲ್ಲ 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 ಅಲ್ಲ
ನೀ ಎಲ್ರಿ ನನ್ನೊಂದು ಹತ್ತು ಎಕರೆ ಹೊಲ ಐತಿ ಅಂದ್ರೆ ಅದು ಸಾವ್ಕಾರ ಅಲ್ಲ.
ಅಲ್ಲ ಅಲ್ಲ ಅಲ್ಲ
ಹತ್ತು ತೊಲಿ ಬಂಗಾರ ಹಾಕೊಂಡು ಊರೆಲ್ಲ ಪೇರಿ ಹಾಕಿದ್ರೆ ನೀ ಸಾವ್ಕಾರ ಅಲ್ಲ.
ಅಲ್ಲ ಸೌಕರ್ಯ ಎದಕ್ಕೆ ಅನ್ಬೇಕು?
ಸಾವ್ಕಾರ ಅನ್ಬೇಕು ಅದಕ್ಕೆ.
ಎದಕ್ಕ?
ಮನೆ ತನಕ ಹಸದು ಬಂದಿರುವಂಥ ಭಿಕ್ಷುಕಗ ಒಂದು ತುತ್ತ ಅನ್ನ ನೀಡಿ ಯಾವ ತಿತ್ತಾನಲ್ಲ ಜಗದಾಗ ಅವನ ಸಾವ್ಕಾರ, ಅವನ ಬಿಟ್ರೆ ಅನ್ಯ ಸಾವ್ಕಾರ ಇಲ್ಲ.
ಹಾ ಇಲ್ಲ ಇಲ್ಲ ಇಲ್ಲ, ಖರೆ ಅದ.
ಸಾವ್ಕಾರಿಕೆ ಬರ್ಬೇಕ.
ಹೌದು, ಹೆಂಗ
ಒಂದು ರೊಟ್ಟಿ ಒಳಗೆ ಅರ್ಧ ಪಾಲು ಹರಿದಂಚಿ ತಿಂದಿಲ್ಲ ಅನ್ನುವಂಥ ಗುಣ ಇರ್ಬೇಕು.
ಬರಬೇಕು ಬಾಲಕ್ಕೆ.
ಮೊದಲ ಭಾವನಾ ಸುದ್ದಬೇಕು, ಆಮ್ಯಾಗ ಭಾಗ್ಯಕ್ಕೆ ಕಮ್ಮಿ ಇಲ್ಲ.
ಹೌದು ಹೌದು ಹೌದು.
ಧನಲಕ್ಷ್ಮಿನೂ ನಾನು, ವಿಜಯಲಕ್ಷ್ಮಿನೂ ನಾನು, ಮತ್ತು ಮೇಲಾಗಿ ನನಗೆ ನಿಂದ ಆಡಿದಿ ನಿನ್ನ ಮನ್ಯಾಗ ದರಿದ್ರ ಲಕ್ಷ್ಮಿಗೆ ಹೋಗಕ್ಕಿನೂ ನಾನು.
ಹಾ ಹಾ ಆ ಹಿಂದಗಡಿ ತಗೋ ಕೈಯಾಗ ಬಾರಿಗೆ ಮತ್ತ್ಯಾಕ ತಡನೆ ಬೇಡ, ಹೂ ಹುಡುಗೆ ಬಿಡಮ್ಮ ಇವತ್ತ.
ಎಲ್ಲ ಲಕ್ಷ್ಮಿಗಳು ಬರ್ಬೇಕು. ದರಿದ್ರ ಲಕ್ಷ್ಮಿ ಹೊಕ್ಕಳೆ ಕೈಯಾಗ ಒಡಕ ತಾಟ, ಮೂರು ಮಂದಿ ಡಪ್ಪ ಗೂಟಕ್ಕೆ ಹಾಕೋದು, ಹೋಗಿ ಅಲ್ಲಿ ಹಾದಿ ದಾಂಡಿಗೆ ನಿಂದಿರೋದು.
ಹಸನೇ ಹಾ ಹಂಗ ನೋಡ್ದಾಗದ ಹೊರೆ.
ದೇವರನ್ನೋ ಸ್ವಾರಸ್ಯ ಮಾರ್ಗದ ಮ
ಹೌದು
ಏ ಪೂರ್ಣ ಭಾವ ಯಾವ
ಹೇಳ್ಯಾನ.
ಏ ದೇವರಿದ ನಮಗೇನ ಸ್ವಾರ್ಥಕ, ದೇವರ ಧೈರ್ಯ ಗೋಡ ಗೆಳತ ಇಂದ ಚಾತ್ಯಾನ ನಾಳೆ ಬೆಳತಾನ.
ಹೇ ದೇವ್ರ ಗೆಳತಾನ ಬೆಳತಾನ ಆಗ ಆಗ.
ಏ ದೇವರಿದ ನಮಗೇನ ಸ್ವಾರ್ಥಕ, ದೇವರ ಧೈರ್ಯ ಗೋಡ ಇಂದ ಚಾತ್ಯಾನ ನಾಳೆ.
ಏ ದೇವ್ರ ಗೆಳತಾನ ಎಂದ ಚಂದ ಅಳ ಬೆಳತಾರ ಜಯಾಗ ಕಾಗೆಯಾಗ.
ಅತಿ ಪ್ರೇಮಾವ ಯಾರ ಮೇಲೆ ಇರತ
ಯಾರ ಎದ್ದಾರ. ಹೌದು
ಏ ತಿಳಿಸಿ ಹೇಳಬೇಕಪ್ಪ ನೀನ. ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ದೇವರ ವಿಶ್ವಾಸ, ಈ ಗಂಡ ಹಾಡವ್ರ ವಿಶ್ವಾಸ, ಇವರ ಮೂರು ಮಂದಿ ವಿಶ್ವಾಸ.
ನಮಗ ಎರುವುದೆಲ್ಲ ದೇವರ ಯಸವಾಸ ನಮಗೇನ, ಗಂಡ ಹಾಡವ್ರ ಯಸವಾಸ ನಮಗೇನ, ಏ ಮೂರು ಮಂದಿ ಯಸವಾಸ ಏನ ಜಯಾಗ ಕಾಗೆಯಾಗ.
ತಮ್ಮ ಅತಿ ಪ್ರೇಮ ಅವ ಯಾರ ಮ್ಯಾಲ ಇರ್ತಾನ?
ಹೇಳ್ರಿ. ಹೌದು.
ದೇವ್ರದಾನ ಅಂದೆ ಅಂದ್ರೆ ಏನ ಹೋಳಿಗೆ ಮ್ಯಾಲದಾನೋ, ಏನ ಹೂರ್ಣದ ಮ್ಯಾಲದಾನೋ, ಏನ ಕರಿಗಡಬದ ಮ್ಯಾಲದಾನೋ, ಎದರ ಮ್ಯಾಲ ಪ್ರೀತಿ ಅದಾನ ನಿನ್ನ ಭಗವಂತ.
ಹಾ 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 ಬೇಕಲ್ಲ ಪ್ರೀತಿ. ಹೌದು, ಬೇಕಲ್ಲ.
ಮಾ ಇದು ಅಲ್ಲದೆ ಪರಮಾತ್ಮ ಕೊಡ್ತಾನತ್ತ, ಬೇಡದವ್ರಿಗೆ ಬೇಕಾದ ನಡ್ಕೊಂಡ್ರೆ ಕೊಡ್ತಾನತ್ತ ಈ ಭಗವಂತ.
ಹೆಂಗ? ಹೌದು, ನಡ್ಕೊಂಡವ್ರು ಕೊಡ್ತಾನ.
ನಡ್ಕೊಂಡವ್ರಿಗೆ ಕೊಡ್ತಿದ್ದಂದ್ರೆ ದೇವ್ರ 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 ಪರಮಾತ್ಮ ಪರಮಾತ್ಮ ಅನ್ಕೋತ ಸುನ್ನಾಳ ಊರಾಗ ಕುಂಡ್ರಬೇಕು.
ಆಹಾ, ಅಲ್ಲೇ ಸುರುತ್ತಿದ್ದು ಬೆಳ್ಕೊಂಡಂದು
ಕಿಡಿಕ್ಯಾಂದ ಹಾಸಿಗೆಸಿಂದ ರೊಕ್ಕದ ಬೆಂಡಲ್ ಉಗಿತಾನ ನಿನ್ನ ಮನ್ಯಾಗ ನೋಡ್ತಿದ್ನಿ.
ಆಗುದಿಲ್ಲ ಹಂಗ.
ಇಲ್ಲ, ನಿಮ್ಮ ಬಸವಣ್ಣಪ್ಪನ ಹೇಳ್ಯಾನ, ಕಾಯಕವೇ ಕೈಲಾಸ, ಕಾಯಕ ಮಾಡಿ ಕೈಲಾಸ ಸಿಗ್ತದ.
ಹಿಂಗ ಹಿಂಗ ಮಾಡಿದ್ರೆ ಆಗುದಿಲ್ಲ. ಏನಂತ? ಹಾ ಹಾ ಕಾಯಕ್ ಮಾಡ್ರಿ ಮಕ್ಕಳೇ ಅಂದನವ. ಹಾ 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 ಎಲ್ಲರೇ ದುಡ್ಕೊ.
ಹಂಗ ದುಡ್ಕೊಂಡ್ರಿ ಅಂದ್ರ ಪಗಾರ ಸಿಗ್ತೈತಿ.
ಹೌದು, ನಾವೇ ದುಡಿಬೇಕಾಗ್ಯದ.
ಛತ್ಯಾನ ಬಂದ ಕೈಯಾಗ ಡಪ್ ಹಿಡ್ಕೊಂಡು ಇಲ್ಲಿ ನಿತ್ತ ಜಿಗದ್ಯಾಡಿ ಡಪ್ಪ ಬಾರಿಸಿ ಹಾಡ್ಕಿ ಮಾಡಿ ರೊಕ್ಕ ಒಯ್ದೇನು ಕೊಳೆಂಬಿದ್ದಿತ್ರಿ ಈ ಮಕ್ತು ಮಕಕ್ಕ.
ಹಾ ಹಾ ಪಾರ್ಸಿ. ಹಾ ಹೋಗಾಗ ಅಲ್ಲೇ ಓಂ ನಮ ಶಿವ ಅನ್ಬೇಕಿತ್ತು, ಕೊಡ್ಬೇಕಾಯ್ತು.
ಅಲ್ಲೇ ದೇವ್ರ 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 ಅನ್ಕೋ ಸುನ್ನಾಳದಾಗ ಕೊಂಡ್ರಬೇಕು, ರೊಕ್ಕ ಬರ್ತಿತ್ತ ನೋಡ್ತೀನಿ.
ಬರ್ತದ ಬರ್ತದ, ಹಂಗೆ ಬರುದಿಲ್ಲವ ಹಂಗ.
ಬರ್ಲಾಕ ಬರಂಗಿಲ್ಲ. ಯಥಾ ಭಕ್ತಿ ತಥಾ ದೇವ, ಹೆಂಗ ದುಡುಕಿ ಹಂಗ ಪಗಾರ.
ಹೌದು ಹೌದು,
ನಾವು ದುಡದ ಬಳಕ ನಮ್ಮ ಮನೆ ಒಲಿ ಹೊತ್ತಿದ್ವು ಅಂದ್ರೆ ಎಲ್ಲಿ ಅದಾನ ನಿಮ್ಮ ದೇವ್ರ?
ಬೇಕಲ್ಲ.
ಆ ಯಾರಿಗೆ ಕಂಡಾನವ?
ಹೌದು, ಯಾರಿಗೆ ಕಂಡಿಲ್ಲ.
ಅದಕ್ಕೆ ಈಗೇನು ಹೇಳತ್ಯಾರು?
ಹೌದು.
ಶ್ರೀ ಗಜವದನ ಸದಾ ನಿನ್ನ ಜ್ಞಾನ, ಸದಾ ನಿನ್ನ ಜ್ಞಾನ.
ಹಾ, ಶ್ರೀ ಗಜವದನ. ಹಾ ಹಾ ಹಾ
ಕಾಯಿ ಕರ್ಪೂರ ಊದಿನ ಹೊಗಿ ಕರಿಕಿ ಕಣಿಗಿಲ್ಲದ ಹೂವು ನಿನಗಾಗಿ ಅಂದ್ರೆ ಹೆಂಗ ಗಣಪತಿ ಸ್ತೋತ್ರ ಮಾಡ್ಲತ್ಯಾರ.
ಹಾ ಹಾ ಹೌದು, ಮಾಡ್ಯಾರಲ್ರಿ.
ಭಾಳ ಏನ ಕೇಳಂಗಿಲ್ಲ.
ಎಷ್ಟು ಕೇಳ್ಬೇಕತ್ತೀರಿ?
ಗಣಪತಿಯನ ಅವನ ಮಗನೋ ಏನ ಅಪ್ಪನ ಮಗನೋ ಇಷ್ಟ ವಿಷಯ ಬಿಡುಗಡೆ ಮಾಡಿಕೊಡ್ ನನಗೆ.
ಹಾಂ, ಅಟ್ಟೆ ಅಟ್ಟೆ ಬಿಡುಗಡೆ ಮಾಡ್ರಿ, ಮೂರು ಮಂದಿ ಕೂಡ ಸಾಕು.
ಈಗೇನು ನಿಮ್ಗೆ ಸಂದ ಬರ್ತದಲ್ಲ ಏನ, ಗಣಪತಿ ಏನ ಅವನ ಮಗನೋ ಏನ ಅಪ್ಪನ ಮಗನೋ?
ಹಾ ಹಾ ಮುಂದೆ ಬರ್ತದಲ್ರಿ. ಏನ ಅಪ್ಪನ ಮಗನು ಹೇಳ್ತಾನ.
ಅಪ್ಪನ ಮಗ ಅದಾನ ಅಂದಿ ಅಂದ್ರೆ ತಿಥಿ ಯಾವ್ದಿತ್ತು, ವಾರ ಯಾವ್ದಿತ್ತು, ದಿನ ಯಾವ್ದಿತ್ತು, ನಕ್ಷತ್ರ ಯಾವ್ದಿತ್ತು, ಟೈಮ್ ಯಾವ್ದಿತ್ತು, ಯಾವ ದಿನಾಂಕದಾಗ ಹುಟ್ಟ್ಯಾನ ಅಪ್ಪನ ಮಗ ಅದಾನ ಅಂದೆ ಅಂದ್ರೆ.
ಆ ಹೌದು, ಬೇಕಲ್ಲ. ಅಂದೆ
ಮ ಅವನ ಮಗ ಅದಾನ ತಂದೆ ಅಂದ್ರೆ ಸುಮ್ಮ ನಾಯಿ ಕುನ್ನಿಗತ್ಲೆ ಬೆನ್ನ ಹತ್ತು ಸಣ್ಣಂಗೆ ಜಕ್ಕೊಂಡು ಹೋಗ್ತೀವಿ.
ಹಾ ಹಾ ಬೆನ್ನ ಹತ್ತು ಜಗತ್ತೀವಿ ನಾವು ನಿನಗ.
ನೋಡುನು ಭಾಳ ಶಾನೆ ಅದಾನ.
ಹೋಗ್ಲೇ. ಹಾ
ಒಳ್ಳೆ ದೇವ್ರ ದೇವ್ರ ಅಂತ ಕಿರಿ ಕಿರಿ
ಕೆರೆ ಕೆರೆ ಹಚ್ಚಗೊಂಡ ಕೊಂತೆ ಕೊಂತೆ ಹಚ್ಚಗೊಂಡ ಕೊಂತೆ. ಆ ಮನೆ
ಬಳಿ ಸರಸಿ ಬಡದೇವ ನಿಮ್ಮ ನ್ಯಾತಿಯ,
ಆಜೆಯಾಗ ಗಾಗೆಯಾಗ. ಆ
ನಿನ್ನ ದೇವರ ಬೆಳಕ ಬಾಳ
ಹೇಳದೆ ಬಾಳವಾತೆ ಕೇಳವಾತೆ ಹೇಳತಿರುವಾತೆ. ಆ ಮಾಡಿ ಮಾಡಿ ಸಾತೆ ಆಜೆಯಾಗ ಗಾಗೆಯಾಗ.
ಬಾಳ ದಿಮಾಕ ಮಾಡಿ ಮಾಡಿ.
ಆ
ನಾ ಯಾರು ಮಾತಾಡವಲ್ಲ, ನೀವೇ.
ಹಾಂ ಸರಿ, ಹೆಸರೇನ್ರಿ? ಅದೇ ರೀತಿಯಾಗಿ ಅಂಶದಣ್ಣ ಅವರು ಲಕ್ಷ್ಮಣ ಬಗಲೆ ಸಾಕಿ ನಮ್ಮ ಮಾನ್ಕೇಳ ಗ್ರಾಮದವರು.
ಹೌದು.
ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿದ್ದೇನೆ ಬೇಡ, ಮುಂದೆ ಕೈಲಾಸದೊಳಗೆ ಕಟ್ಟಿಟ್ಟ ಬುತ್ತೆ ತಿಳ್ಕೊಂಡ ಆಶೀರ್ವಾದ ರೂಪವಾಗಿ ಐವತ್ತೊಂದು ರೂಪಾಯಿ ಕೊಟ್ಟಾರೆ.
ಹೌದು.
ಐವತ್ತೊಂದಲ್ಲ, ಸಾಕ್ಷಾತ್ ನನ್ನ ಅಡವಿ ಲಕ್ಷ್ಮೀದೇವಿ ಆಶೀರ್ವಾದ ತಿಳ್ಕೊಂಡ ಹಣವನ್ನು ಸ್ವೀಕಾರ ಮಾಡ್ತೀನಿ, ಮನ್ನಿಸ್ತಕ್ಕದು.
ಹೌದು. ಹೋಗ್ಲಿ.
ಕಂದ ಕಾಶಿಮನ ಅನಂತ ವಂದನೆಗಳು.
ಆನಂದ ನನಗ. ಹ್ಮ್
ಸವಾಲ್ ಮಾಡಿ ನಿನ್ನ ಕೇಳ್ಯಾರ.
ಏ ಯಾವ ಬಡ್ಯಾನ ಮಗ ಹಡದಾನ ಮನೆಗೆ ಹೇಳು. ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೋತ್ಯನ ಹೆಸರ, ಮೊಮ್ಮಗನ ಹೆಸರ, ಜಯಗ ಹಾಗೆ ಅಗ ಜಯ ಹಾ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ,
ಸಾಗೆ ಭಕ್ತರ ಮನೆಗೆ ಬಾರಮ್ಮ ಸಾ ಆ ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ. ಆ
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಮನೆಗೆ ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ. ಆ
ಸಗುಣ ನಿರ್ಗುಣ ನೀನೆ ಸೌಭಾಗ್ಯ, ಜನುಮಗಳದೆ ಜಲದೊಳಗೋಗಿ. ಸಗುಣ ನಿರ್ಗುಣ ನೀನೆ ಸೌಭಾಗ್ಯ, ಜನುಮಗಳದೆ ಜಲದೊಳಗೋಗಿ.
ಸೌಭಾಗ್ಯ ಹೋಗೆ ಅದು ಲೇಗೆ
ನಾಮಾಮೃತನಾಲಿಗೆ ನುಡಿ ಶನ್ನ ಬಾಯಿಗೆ, ನಾಮಾಮೃತನಾಲಿಗೆ ನುಡಿ ಶನ್ನ ಬಾಯಿಗೆ.
ಬಾಯಿಗೆ ನಾಮಾಮೃತನಾಲೆಗೆ ನುಡಸೆಯನ್ನ ಬಾ. ಏ ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ. ಆ
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಬಾರಮ್ಮ ಸಾ ಏ ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ. ಆ
ದೇವಿ ಮಹಿಮ ತಿಳಿಯದ್ಯಾರಿಗೆ ತಿಳಿದು ತಿಳಿ ಬಿದ್ದೇರು ಬರಿ.
ಯಾರಿಗೆ ತೆಳೆದ ತೆಳೆದ ಬೆದ್ದೇರ ಬರೆಗೆ,
ತಾಯಿ ಮಹಿಮ ತಿಳಿಯದ್ಯಾರಿಗೆ ತಿಳಿದು ತಿಳಿದು ಬಿದ್ದೇರು ಬರಿಗೆ.
ಯಾರಿಗೆ ತೆಳೆದ ತೆಳೆದ ಬೆದ್ದೇವ ಬರೆಗೆ,
ಹಾರಿ ಹೋಯ್ತ ಬ್ರಹ್ಮನ ಡೋಗಿ ಶಿರ ಸಿಕ್ಕಿಲ್ಯಾರ್ಯಾರಿಗೆ.
ಯಾರಿಗೆ ಹಾರೆ ಹೋಯ್ತ ಬ್ರಹ್ಮನ ಡೋಗೆ ಕೆಲಯ.
ಹಾರಿ ಹೋಯ್ತ ಬ್ರಹ್ಮನ ಡೋಗಿ ಶಿರ ಸಿಕ್ಕಿಲ್ಯಾರ್ಯಾರಿಗೆ.
ಏ ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ. ಆ
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ. ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಬಾರಮ್ಮ ಏ ಭಾಗ್ಯವಂತೆ ಹೇ ಬಾರಮ್ಮ, ಆ ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ. ಆರ
ಅಥಣಿ ತಾಲೂಕ ಬಾಳಿಗೇರಿ ಹೋಗಿ ಸಿದ್ರಾಂಬೈರಿ ಶಿಷ್ಯಳ.
ಕೆಳಗೆ ಅದನೆ ತಲಕ ಬಾಳಿಗೆರಿಗೋಗೆ ಶಿಷ್ಯಳಾಗೆ
ಅಥಣಿ ತಾಲೂಕ ಬಾಳಿಗೇರಿ ಹೋಗಿ ಸಿದ್ರಾಂಬೈರಿ ಶಿಷ್ಯಳ. ಕವಿಯಪ್ಪನ ಹೇಳಿದ ಯೋಗಿ ತಾಯಿ ಪಾದ ಹಿಡಿಯೋ ಬಾಗಿ. ಕವಿಯಪ್ಪನ ಹೇಳಿದ ಯೋಗಿ ಶಕ್ತಿ ಪಾದ ಹಿಡಿಯೋ ಬಾಗಿ.
ಹೇಳಿದ ಯೋಗೆ ಹಿಡಿಯೋ ಹೋಗೆ, ಭಾಗ್ಯವಂತೆ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಮನೆಗೆ ಬಾರಮ್ಮ, ಏ ಏ ಬಾರಮ್ಮ ಸಾಗಿ ಮೊಗ ದೊರ ಬೇಗೆ, ಬಾರಮ್ಮ ಸಾಗಿ ಮೊಗ ದೊರ ಬೇಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ. ಆ.